ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಸಿಸ್ಟರ್ ಗೋಲ್ಡ್ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಏನೇನಿದೆ, ಎಷ್ಟೆಷ್ಟು ಗ್ರಾಮಲ್ಲಿದೆ, ತುಂಬ ಕಡಿಮೆ ಗ್ರಾಮಲ್ಲಿ ತುಂಬ ಚೆನ್ನಾಗಿರೋ ಒಡವೆಗಳಿದೆ ನೋಡಿ. ನಿಮಗೂ ಕೂಡ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಾ ಒಂದೊಂದೇ ತೋರಿಸ್ತಾ ಹೋಗ್ತೀನಿ ನೋಡಿ ನಿಮಗೆ ಇವಾಗ. ಇದು ನೋಡಿ ರಿಂಗ್ ಬಂದುಬಿಟ್ಟು ಈ ಥರ ಡಿಸೈನ್ ಇದೆ ರಿಂಗ್ದು. ರಿಂಗ್ ಡಿಸೈನ್ ಈ ಥರ ಇದೆ ನೋಡಿ. ಇದು 3 ಗ್ರಾಮಲ್ಲಿ ಆಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ತುಂಬ ದಿನ ಆಯಿತು ಇವನ್ನ ಮಾಡಿಸ್ಬಿಟ್ಟು. ಡಿಸೈನು ಸ್ವಲ್ಪ ಓಲ್ಡ್ ಡಿಸೈನ್ ಇದೆ, ಆದರೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಥರ ಇದೆ ನೋಡಿ, ಇದು 3 ಗ್ರಾಮ್ ಇದೆ. ಇವಾಗಂತೂ ಗೋಲ್ಡ್ ರೇಟ್ ಗಗನಕ್ಕೆ ಏರ್ತಾ ಇದೆ, ಏನು ತೊಗೊಳಕ್ಕೆ ಆಗ್ಲಾರ್ದ ಪೊಸಿಷನ್ ಇದ್ದ ಆಗಿದೆ. ಇದು ನೋಡಿ ಪ್ಲೇಟು ಮತ್ತು ಗುಮಟಿ. ಇಲ್ಲಿ ನೋಡಿ ಪ್ಲೇಟು ಮತ್ತು ಗುಮಟಿ ಇದೆ, ತುಂಬ ಚೆನ್ನಾಗಿದೆ. ಇದ್ರ ವೇಟ್ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ ನನಗೆ, ಬಟ್ ಪ್ಲೇಟು ಗುಮಟಿ ಚೆನ್ನಾಗಿದ್ದಾವೆ ಡಿಸೈನ್ಸು. ನೋಡಿ ಇಷ್ಟು ಚೆನ್ನಾಗಿದೆ ಡಿಸೈನ್. ಓಲ್ಡ್ ಡಿಸೈನ್ ಇದ್ದಾವೆ, ಬಟ್ ತುಂಬ ಚೆನ್ನಾಗಿ ಅನ್ನಿಸ್ತವೆ. ಇದು ಒಂಥರ ಗುಮಟಿ ಮತ್ತು ಪ್ಲೇಟು. ಗುಮಟಿ ಮತ್ತು ಇವನ್ನ ರೆಗ್ಯುಲರಾಗಿ ಯೂಸ್ ಮಾಡ್ತಾಳೆ ನಮ್ಮ ಸಿಸ್ಟರು. ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಜೊತೆ ನೋಡಿ, ಇನ್ನೊಂದು ಜೊತೆ ಇವು 5 ಗ್ರಾಮ್ ಇದೆ, ತುಂಬ ಚೆನ್ನಾಗಿದ್ದಾವೆ. ನಂದು ಕೂಡ ಇಂಥವೇ ಇದ್ದಾವೆ, ಸ್ವಲ್ಪ ಇದಕ್ಕಿಂತ 4 ಗ್ರಾಮಲ್ಲಿದೆ, ಚಿಕ್ಕದಾಗಿದ್ದಾವೆ ಸ್ವಲ್ಪ, ಬಟ್ ಇದು ಸ್ವಲ್ಪ ದೊಡ್ಡ ಇದ್ದಾವೆ. ಡಿಸೈನ್ ಮಾತ್ರ ಸೇಮ್ ಇದೇ ಥರನೇ ಬರುತ್ತೆ, ಸ್ವಲ್ಪ ಚೇಂಜ್ ಬರುತ್ತೆ ಅಷ್ಟೇ. ಈ ಥರ ಬರುತ್ತೆ ನೋಡಿ. ಇವು ಎಳಿ ಮತ್ತು 2.5 ಗ್ರಾಮ್ ಇದೆ, 2.5 ಗ್ರಾಮ್ ಇದ್ದಾವೆ. ಇದೊಂಥರ ಎಳಿ ಡಿಸೈನು ಈ ಥರ ಇದ್ದಾವೆ ನೋಡಿ. ಇದು ನಮ್ಮ ಸಿಸ್ಟರ್ಗೆ ನಮ್ಮ ಅಜ್ಜಿ ಮಾಡಿಸ್ಕೊಟ್ಟಿದ್ರು ಎಳಿ ಇವನ್ನ. ಈ ಥರ ಡಿಸೈನ್ದು ಮಾಡಿಸ್ಕೊಟ್ಟಿದ್ದಾರೆ ನೋಡಿ. ಕ್ಲಿಯರಾಗಿ ಕಾಣ್ತಾ ಇದೆ ಅಲ್ವಾ? ಕಾಣ್ತಾ ಇದೆ ಅನ್ಕೋತಾ ಇದ್ದೀನಿ. ಈ ಥರ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಹಾರ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಜಸ್ಟ್ ಅರ್ಧ ತೊಲಿ ಅಂದರೆ 5 ಗ್ರಾಮಲ್ಲಿ ಆಗಿರುವಂಥ ಕರಿಮಣಿ ಸರ ಅನ್ಕೋಬೋದು ಇದನ್ನು. ಆ್ಯಕ್ಚುಲಿ ಇದರಿಂದ ಒಂದು ಕತೆ ಇದೆ. ಏನಂತಂದರೆ, ಇವು ಗುಂಡು ಬಂದುಬಿಟ್ಟು ನಮ್ಮ ಅಕ್ಕನ ಮಗನಿಗೆ ಕೈಕಟ್ಟಂತ ಹೇಳಿ ಮಾಡಿಕೊಡ್ತಾರಲ್ಲ, ಆ ಕೈಕಟ್ಟಿನ ಗುಂಡಿದು. ಆ ಗುಂಡನ್ನು ತೆಗೆದ್ಬಿಟ್ಟು ಆಮೇಲೆ ಅಕ್ಕ ಈ ಥರ ಸರಾನ ಮಾಡ್ಕೊಂಡಿದ್ದಾರೆ. ಇವಾಗ ಇದು ಟ್ರೆಂಡಿಂಗಲ್ಲಿದೆ ಎಲ್ಲ, ಈ ಥರ ಸರ ಎಲ್ಲರೂ ಹಾಕ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸರ ಬಂದುಬಿಟ್ಟು. ಈ ಥರ ಮಾಡ್ಕೊಂಡಿದ್ದಾರೆ ನೋಡಿ, ಒಂದು ಗೋಲ್ಡ್ ಮತ್ತು ಕರಿಮಣಿ ಮತ್ತು ಹಳದಿ ಮಣಿ ಹಾಕಿಬಿಟ್ಟು ಪೋಣಿಸಿ ಈ ಥರ ಸರಾನ ಮಾಡ್ಕೊಂಡಿದ್ದಾರೆ. ಇದು ಕೈಕಟ್ಟು ಗುಂಡಿದು, ಕೈಕಟ್ಟು ಗುಂಡನ್ನು ಆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಇದು. ಆಮೇಲೆ ಇನ್ನೊಂದು ಬಂದುಬಿಟ್ಟು, ಇದು ಒಂದಿದ್ದರೆ ಸಾಕು, ಅವಲಕ್ಕಿ ಸರ ಅಂತ ಹೇಳ್ತಾರಲ್ಲ, ಅವಲಕ್ಕಿ ಸರ. ಇದು 2.5 ತೊಲೆ ಒಳಗಾಗಿದೆ. ತುಂಬ ಚೆನ್ನಾಗಿದೆ ಕೂಡ. ಇದು ಒಂದು ಹಾಕಿದರೆ ನೆಕ್ಕೆಲ್ಲ ಕವರ್ ಆಗಿಬಿಡತ್ತೆ, ಅಷ್ಟೇ ಚೆನ್ನಾಗಿದೆ. ಡಿಸೈನ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಈ ಥರ ಇದೆ ನೋಡಿ, ಈ ಥರ ಲುಕ್ ಅನಿಸುತ್ತೆ. ಹಾಕಿದಾಗ ನೆಕ್ ಪೂರ್ತಿ ಆಗಿಬಿಟ್ಟಿರುತ್ತೆ. ಒಂದೇ ಹಾಕಿದರೂ ಸಾಕು, ಬೇರೆ ಏನೂ ಬೇಡ ಅನಿಸುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಇದು ಡಿಸೈನ್ ಬಂದುಬಿಟ್ಟು. ಇದು ನೋಡಿ, ಹಾಗೆ ಇದನ್ನು ನೋಡಿದರೆ 2.5 ತೊಲೆ ಒಳಗೆ ಆಗೈತಿ ಅನಿಸಲ್ಲ, 3ರಿಂದ 4 ತೊಲೆ ಇರ್ಬೋದೇನೋ ಅಂತ ಅನ್ನಿಸುತ್ತೆ. ಅಷ್ಟು ವೇಟ್ ಕೂಡ ಇದೆ, ವೇಟ್ ಅನಿಸುತ್ತೆ, ತುಂಬ ವೇಟ್ ಅನಿಸುತ್ತೆ. ತುಂಬ ಚೆನ್ನಾಗಿ ಕೂಡ ಇದೆ, ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟ್ ಬಂದುಬಿಟ್ಟು ಇದು ನಮ್ಮ ಸೋನಿ ಎಳೆ. ರೀಸೆಂಟಾಗಿ ನಮ್ಮ ಸೋನಿದು ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟಲ್ಲಿ ಅವರ ಗಂಡನ ಮನೆ ಕಡೆಯವರು ಒಂದು ಜೊತೆ ಜುಮ್ಕಾ ಮತ್ತು ಎಳೆನ ಕೊಡಿಸ್ಕೊಟ್ರು. ಅದೇ ಎಳೆ ಇದು ಈ ಥರ ಇದೆ ನೋಡಿ. ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಅವಳಿಗೆ ಕೂಡ ಸಿಂಪಲ್ಲಾಗಿರೋದೇ ಬೇಕಿತ್ತು, ಹಾಗಾಗಿ ಸಿಂಪಲ್ಲಾಗಿರೋದನ್ನೇ ತೊಗೊಂಡಿರೋದು. ಇದು ನೋಡಿ ಅವಳ ಜುಮ್ಕ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಜುಮ್ಕ ಬಂದುಬಿಟ್ಟು ಹೀಗೆ ಬರುತ್ತೆ. ತುಂಬ ಪುಟ್ಟದಾಗಿ ತುಂಬ ಚೆನ್ನಾಗಿದ್ದಾವೆ ಜುಮ್ಕ ಬಂದುಬಿಟ್ಟು. ನಂಗಂತೂ ತುಂಬ ಇಷ್ಟ ಆಯಿತು ಜುಮ್ಕಗಳು, ತುಂಬ ಚೆನ್ನಾಗಿದ್ದಾವೆ. ಇದು 4 ಗ್ರಾಮಲ್ಲಿ ಆಗಿದೆ ನೋಡಿ. 4 ಗ್ರಾಮಲ್ಲಿ ಇಷ್ಟು ಚೆನ್ನಾಗಿರೋ ಜುಮ್ಕಾಸ್ ನೋಡಿ, ಪುಟ್ಟದಾಗಿರೋ ಜುಮ್ಕ ತುಂಬ ಚೆನ್ನಾಗಿದ್ದಾವೆ. ಈ ಥರ ಇದೆ ನೋಡಿ, ಚೆನ್ನಾಗಿದೆ ಜುಮ್ಕಿ, ಕ್ಲಿಯರಾಗಿ ಕಾಣ್ತಾ ಇದೆ ಅಲ್ವಾ.
ಇದಕ್ಕೆ ತಿರುಪು ಕೂಡ ಗೋಲ್ಡೇ ಬಂದಿದೆ ನೋಡಿ. ಈ ಥರ ಗೋಲ್ಡ್ ಇದೆ ನೋಡಿ, ಚಿಕ್ಕದಾಗಿದ್ದಾವೆ. ತಿರುಪು ಕೂಡ ಗೋಲ್ಡ್ ಬಂದಿದೆ ಇದಕ್ಕೆ. ಈ ಥರ ಇದ್ದಾವೆ ನೋಡಿ, ಕ್ಲಿಯರಾಗಿ ಕಾಣಿಸ್ತಾ ಇದೆ ತಾನೇ? ಈ ಥರ ಇದ್ದಾವೆ. 4 ಗ್ರಾಮಲ್ಲಿ ಎಷ್ಟು ಚೆನ್ನಾಗಿರೋದು ಕಾಣಿಸುತ್ತೆ. ಬಟ್ ಇದು 4 ಗ್ರಾಮಲ್ಲಿ ಆಗಿಲ್ಲ, ಏನೋ ಹೆಚ್ಚಿದೆ ಏನೋ ಅನಿಸುತ್ತೆ, ಆ ಥರ ಅನಿಸುತ್ತೆ ಇದು. ಬಟ್ 4 ಗ್ರಾಮಲ್ಲಿದೆ. ಇದು ನೋಡಿ, ರೀಸೆಂಟ್
ಚಂಕದ ಕೈ.
ಆಗಿಬಿಟ್ಟು ನಮ್ಮ ಸೋನಿ ಎಂಗೇಜ್ಮೆಂಟ್ ಆಯ್ತಲ್ಲ, ಇದು ಕಪಲ್ ರಿಂಗ್ ನೋಡಿ. ಈ ಥರ ಡಿಸೈನ್ ಮಾಡಿಸಿದ್ವಿ. ಆದರೆ ಕ್ಲಿಯರಾಗಿ ಅಷ್ಟೊಂದು ಕಾಣ್ತಾ ಇಲ್ಲ ಅನಿಸುತ್ತೆ. ಡಿಸೈನ್ ಮಾತ್ರ ಸೂಪರಾಗಿದೆ. ಇಬ್ಬರಿಗೂ ಸೇಮ್ ತೊಗೊಂಡಿವಿ ಇದೇ ಥರನೇ ಡಿಸೈನು. ಎಷ್ಟೊಂದು ಅಂಗಡಿ ಅಡ್ಡಾಡಿದ್ದೀವಿ ನಮ್ಮ ಬಿಜಾಪುರಲ್ಲಿ ಎಲ್ಲ. ಲಾಸ್ಟು ಗೀತಾಂಜಲಿ ಶಾಪಿಗೆ ಹೋದ್ವಿ, ಅಲ್ಲಿ ಲೈಕ್ ಆಯ್ತು ನಮಗೆ. ಲೈಕ್ ಆದ ತಕ್ಷಣ ತೊಗೊಂಡ್ವಿ. ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ ಅದು. ಬಂದುಬಿಟ್ಟು ಈ ಥರ ಬರುತ್ತೆ ನೋಡಿ, ಹೀಗೆ ಬರುತ್ತೆ ನೋಡಿ, ಹೀಗೆ ಬರುತ್ತೆ. ತುಂಬ ಚೆನ್ನಾಗಿದೆ. Thank you. ನನ್ನ ಜ್ಯುವೆಲರ್ಸ್ ನಿಮ್ಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. Thank you.